ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ Harshiya Bhanu. ನೋಡಿ, ನಾವು ಇವತ್ತಿನ ಓಟದ ಬದುಕಿನಲ್ಲಿ ಏನೆಲ್ಲ ಸಾಧನೆ ಮಾಡ್ತೀವಿ. ದೊಡ್ಡ ಸಂಬಳ, ಹೊಸ ಕಾರ್, ಐಷಾರಾಮಿ ಮನೆ. ಆದರೆ ಈ ಎಲ್ಲದರ ನಡುವೆ ನಿಮಗೆ ಗೊತ್ತಾ, ನಮ್ಮ ಬದುಕಿನ ಅತ್ಯಂತ ದೊಡ್ಡ ಸಂಪತ್ತು ಬ್ಯಾಂಕ್ ಖಾತೆಯಲ್ಲಿರೋದಿಲ್ಲ. ಆ ನಿಜವಾದ ಸಂಪತ್ತು ಇರೋದು ನಮ್ಮ ಕುಟುಂಬದ ಒಳಗಡೆ. ಒಂದು ಕ್ಷಣ ಕಣ್ಣು ಮುಚ್ಚಿ ಯೋಚನೆ ಮಾಡಿ, ನಿಮಗೆ ಕಷ್ಟ ಬಂದಾಗ ಬೆನ್ನಿಗೆ ನಿಲ್ಲೋದು ಯಾರು? ಸರಿದಾರಿ ತೋರಿಸೋದು ಯಾರು? ಅದೇ ನಮ್ಮ ಕೌಟುಂಬಿಕ ಮೌಲ್ಯಗಳು. ಹಾಗಾದರೆ ಈ ಮೌಲ್ಯಗಳಂದರೆ ಏನು? ಕೇವಲ ಹಿರಿಯರಿಗೆ ಕೈ ಮುಗಿಯುವುದಾ? ಖಂಡಿತ ಇಲ್ಲ. ಇವತ್ತಿನ ವಿಡಿಯೋದಲ್ಲಿ ಯಾವ ವರ್ಗದ, ಯಾವ ಹಳ್ಳಿಯ, ಯಾವ ನಗರದವರೇ ಆಗಿರಲಿ, ಪ್ರತಿಯೊಬ್ಬರಿಗೂ ಅನ್ವಯ ಆಗೋ ಹಾಗೆ ನಮ್ಮ ಮನೆಯನ್ನು ಪ್ರೀತಿ, ಪ್ರಾಮಾಣಿಕತೆ ಮತ್ತು ಗೌರವದ ಪಾಠಶಾಲೆಯನ್ನಾಗಿ ಹೇಗೆ ಮಾಡೋದು ಅಂತ ವಿವರವಾಗಿ ಸಾಕಷ್ಟು ಉದಾಹರಣೆಗಳ ಜೊತೆ ಕಲಿಯೋಣ. ಬನ್ನಿ ಶುರು ಮಾಡೋಣ. ಮಿಸ್ ಮಾಡದೆ ವಿಡಿಯೋ ಕೊನೆ ತನಕ ನೋಡಿ. ಕೌಟುಂಬಿಕ ಮೌಲ್ಯಗಳ ಶಕ್ತಿ ಮತ್ತು ಅಡಿಪಾಯ. ಮೊದಲಿಗೆ ಮೌಲ್ಯಗಳು ಅಂದರೆ ಏನು ಅಂತ ಸರಳವಾಗಿ ಅರ್ಥ ಮಾಡಿಕೊಳ್ಳೋಣ. ಇವು ನಮ್ಮನ್ನು ಮನುಷ್ಯರನ್ನಾಗಿ, ಒಳ್ಳೆಯ ನಾಗರಿಕರನ್ನಾಗಿ ಮಾಡೋ ನಮ್ಮ ನಡೆನುಡಿಯ ತತ್ವಗಳು. ಮೌಲ್ಯವೇ ನಮಗೆ ದಿಕ್ಸೂಚಿ. ನಮ್ಮಲ್ಲಿ ಪ್ರತಿಯೊಬ್ಬರೂ ಪ್ರತಿದಿನ ನೂರಾರು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇವೆ. ಆ ನಿರ್ಧಾರಗಳು ಸರಿಯೋ ತಪ್ಪೋ ಅಂತ ಹೇಳೋ ಧ್ವನಿ ನಮ್ಮೊಳಗಡೆ ಇರುತ್ತೆ. ಆ ಧ್ವನಿಯೇ ನಮ್ಮ ಮನೆಯಲ್ಲಿ ಕಲಿತ ಮೌಲ್ಯಗಳು. ಪ್ರಾಮಾಣಿಕತೆಯ ಪರೀಕ್ಷೆ. ಒಂದು ದಿನ ಒಬ್ಬ ಆಟೋ ಡ್ರೈವರ್ಗೆ ಪ್ಯಾಸೆಂಜರ್ ಕಡೆಯಿಂದ ಆಯ ತಪ್ಪಿ ಒಂದು ದುಬಾರಿ ಪರ್ಸ್ ಸಿಗುತ್ತೆ. ಆ ಪರ್ಸ್ನಲ್ಲಿ ಇಡೀ ತಿಂಗಳಿಗೆ ಆಗುವಷ್ಟು ದುಡ್ಡು ಇರಬಹುದು. ಕಷ್ಟದಲ್ಲಿರುವ ಆ ಡ್ರೈವರ್ ಆ ದುಡ್ಡನ್ನು ಇಟ್ಟುಕೊಳ್ಳಬಹುದು. ಯಾರೂ ನೋಡೋದಿಲ್ಲ. ಆದರೆ ಆತನ ಮನೆಯಲ್ಲಿ ಕಲಿಸಿದ ಪ್ರಾಮಾಣಿಕತೆಯ ಮೌಲ್ಯ, ಪರರ ವಸ್ತುವಿಗೆ ಆಸೆ ಪಡಬಾರದು ಅನ್ನೋ ನೀತಿ ಆತನನ್ನು ತಡೆಯುತ್ತೆ. ಆತ ಕಷ್ಟದಲ್ಲಿದ್ದರೂ ಸರಿ ಆ ಪರ್ಸನ್ನು ಹಿಂತಿರುಗಿಸುತ್ತಾನೆ. ನೋಡಿ, ಈ ಪ್ರಾಮಾಣಿಕತೆಯ ಮೌಲ್ಯ ಆ ಡ್ರೈವರ್ಗೆ ಬಡವ ಶ್ರೀಮಂತ ಅನ್ನೋ ಭೇದ ಇಲ್ಲದೆ ಮನುಷ್ಯನಾಗಿ ಬದುಕಲು ಶಕ್ತಿ ಕೊಡುತ್ತೆ. ನಾವು ಹೇಳೋದಲ್ಲ, ಮಾಡೋದೇ ಮುಖ್ಯ.
ನಮ್ಮ ಮಕ್ಕಳು ನಮ್ಮ ಮಾತನ್ನು ಕೇಳುವುದಿಲ್ಲ, ನಾವು ಏನು ಮಾಡ್ತೀವಿ ಅನ್ನೋದನ್ನು ಮಾತ್ರ ಕಲಿತಾರೆ. ಗೌರವದ ಪ್ರತಿಬಿಂಬ. ನಾವು ಸಾರ್ವಜನಿಕ ಸ್ಥಳದಲ್ಲಿ, ಒಂದು ಆಸ್ಪತ್ರೆಯಲ್ಲಿ, ಬ್ಯಾಂಕಿನಲ್ಲಿ ಅಥವಾ ಸರ್ಕಾರಿ ಕಚೇರಿಯಲ್ಲಿ ಅಲ್ಲಿನ ಸಿಬ್ಬಂದಿಯ ಜೊತೆ ಹೇಗೆ ಮಾತಾಡ್ತೀವಿ? ಅವರು ತಮ್ಮ ಕರ್ತವ್ಯದಲ್ಲಿ ಸ್ವಲ್ಪ ತಡ ಮಾಡಿದರೆ ನಾವು ಕೂಗಾಡ್ತೀವಾ ಅಥವಾ ತಾಳ್ಮೆಯಿಂದ ಮಾತನಾಡ್ತೀವಾ? ನಮ್ಮ ಈ ನಡತೆಯನ್ನು ನಮ್ಮ ಮಕ್ಕಳು ನೋಡ್ತಾರೆ. ನಾವು ಅವರಿಗೆ ಗೌರವ ಕೊಟ್ಟರೆ ಅವರು ನಾಳೆ ಹೋಗಿ ಎಲ್ಲರನ್ನೂ ಗೌರವಿಸುತ್ತಾರೆ. ನಾವು ಅವರ ಮೇಲೆ ಕೋಪ ಮಾಡಿಕೊಂಡರೆ ಅವರು ನಾಳೆ ಹೋಗಿ ಅವರ ಸ್ನೇಹಿತರ ಮೇಲೆ ಕೂಡ ಕೋಪ ಮಾಡಿಕೊಳ್ಳುತ್ತಾರೆ. ಮಕ್ಕಳ ದೃಷ್ಟಿಯಲ್ಲಿ ನಾವೇ ಅವರ ಮೊದಲ ಹೀರೋ ಮತ್ತು ಹೀರೋಯಿನ್ ಆಗಿರ್ತೀವಿ. ಮೌಲ್ಯಗಳನ್ನು ಮನೆ ಮನೆಯಲ್ಲೇ ಅಭಿವೃದ್ಧಿಪಡಿಸೋದು ಹೇಗೆ? ಮೌಲ್ಯಗಳನ್ನು ಗಟ್ಟಿಗೊಳಿಸಲು ನಾಲ್ಕು ಮುಖ್ಯ ಸಾಧನಗಳಿವೆ: ಸಂವಹನ, ಜವಾಬ್ದಾರಿ, ಕೃತಜ್ಞತೆ ಮತ್ತು ಕ್ಷಮೆ. ಮಾತುಕತೆಯಿಂದ ಪ್ರೀತಿ ಗಟ್ಟಿ. ಮನೆಯಲ್ಲಿ ಮಾತುಕತೆ ಅಂದರೆ ದೂರು ಹೇಳೋದು ಅಲ್ಲ, ಅದು ಹೃದಯದಿಂದ ಹೃದಯಕ್ಕೆ ಸಂಪರ್ಕ ಸಾಧಿಸೋದು. ಕೇಳಿಸಿಕೊಳ್ಳುವ ಮೌಲ್ಯ. ನಿಮ್ಮ ಮನೆಯಲ್ಲಿ ಅಪ್ಪ ಅಮ್ಮ ಹಳೆ ಕಾಲದವರಾಗಿರಬಹುದು, ನೀವು ಹೊಸ ಕಾಲದವರಾಗಿರಬಹುದು. ಅಭಿಪ್ರಾಯ ಬೇರೆ ಬೇರೆ ಇರಬಹುದು. ನೀವು ನಿಮ್ಮ ಮಾತನ್ನಷ್ಟೇ ಹೇಳ್ತಾ ಹೋದರೆ ಜಗಳ ಆಗುತ್ತೆ. ಆದರೆ ತಾಳ್ಮೆಯಿಂದ ಅವರು ಹೇಳೋದನ್ನೂ ಕೇಳಿಸಿಕೊಳ್ಳಿ. ಯಾಕೆಂದರೆ ನೀವು ನಿಮ್ಮ ಮಾತನ್ನು ಯಾರೂ ಕೇಳಿಸಿಕೊಳ್ಳುತ್ತಿಲ್ಲ ಅಂತ ಹೊರಗೆ ಹೋಗಿ ಸ್ನೇಹಿತರ ಹತ್ತಿರ ಹೇಳಿದರೆ ಅಲ್ಲಿ ತಪ್ಪು ದಾರಿ ಸಿಗಬಹುದು. ಮನೆಯಲ್ಲಿ ಕೇಳಿಸಿಕೊಳ್ಳುವ ಮೌಲ್ಯ ಇದ್ದರೆ ನಿಮಗೆ ಕಷ್ಟ ಆದಾಗ ಯಾರ ಸಹಾಯವೂ ಬೇಕಾಗುವುದಿಲ್ಲ. ನಿಮ್ಮ ಮನೆಯೇ ನಿಮಗೆ ಆಸರೆಯಾಗುತ್ತೆ. ಜವಾಬ್ದಾರಿ ಮತ್ತು ಶ್ರಮದಾನ. ಯಾವುದೇ ಕೆಲಸವನ್ನು ಕೀಳಾಗಿ ನೋಡಬಾರದು. ಶ್ರಮಕ್ಕೆ ಬೆಲೆ ಕೊಡೋದು ನಮ್ಮ ಮೌಲ್ಯ. ಜವಾಬ್ದಾರಿಯ ವಿಸ್ತರಣೆ. ಒಬ್ಬ ಕಾರ್ಮಿಕ ಕಷ್ಟಪಟ್ಟು ದುಡಿದು ಮನೆಗೆ ಬಂದಾಗ ಆತ ತನ್ನ ಮಗುವಿಗೆ ತನ್ನ ಕೆಲಸ ಕಷ್ಟದಾಯಕ ಅಂತ ಹೇಳುವ ಬದಲು, ನಾನು ಪ್ರಾಮಾಣಿಕವಾಗಿ ನನ್ನ ಕೆಲಸ ಪೂರ್ತಿ ಮಾಡಿದ್ದೇನೆ ಅಂತ ಹೇಳಿದ್ರೆ ಮಗುವಿಗೆ ಶ್ರಮದ ಬಗ್ಗೆ ಹೆಮ್ಮೆ ಬರುತ್ತೆ. ಹಾಗೆಯೇ ಆ ಮಗುವಿಗೆ ಮನೆಯಲ್ಲಿ ಒಂದು ಸಣ್ಣ ಗಿಡಕ್ಕೆ ನೀರು ಹಾಕುವ ಜವಾಬ್ದಾರಿ ಕೊಡಿ. ಆ ಗಿಡ ಬೆಳೆದಾಗ ಮಗುವಿಗೆ ಜೀವದ ಬಗ್ಗೆ ಕಾಳಜಿ ಮತ್ತು ಜವಾಬ್ದಾರಿಯ ಮೌಲ್ಯ ಗೊತ್ತಾಗುತ್ತದೆ. ಇದು ನಾಳೆ ದೊಡ್ಡ ಕಂಪನಿ ನಡೆಸಿದರೂ ಅಥವಾ ಒಂದು ಸಣ್ಣ ಅಂಗಡಿ ಇಟ್ಟರೂ ಪ್ರಾಮಾಣಿಕವಾಗಿ ಜವಾಬ್ದಾರಿ ನಿಭಾಯಿಸಲು ಸಹಾಯ ಮಾಡುತ್ತೆ. ಕೃತಜ್ಞತೆ ಮತ್ತು ತೃಪ್ತಿ. ನಮಗೆ ಸಿಕ್ಕಿದ್ದಕ್ಕೆ ನಾವು ಧನ್ಯವಾದ ಹೇಳಬೇಕು, ಇದ್ದುದರಲ್ಲಿ ಸಂತೋಷ ಪಡಬೇಕು. ದಾನ ಮತ್ತು ಹಂಚಿಕೆ.
ನಮ್ಮ ಮನೆಯ ಕೋಣೆಯ ಪಕ್ಕ ಒಂದು ಸಣ್ಣ ಡಬ್ಬ ಇಡಿ. ದಿನಕ್ಕೆ ಒಂದು ರೂಪಾಯಿಯೋ ಐದು ರೂಪಾಯಿಯೋ ಅದರೊಳಗೆ ಹಾಕಿ. ಒಂದು ತಿಂಗಳಾದ ಮೇಲೆ ಆ ಹಣದಲ್ಲಿ ಬಡವರಿಗೆ ಏನಾದರೂ ಹಂಚಿ. ಮಕ್ಕಳಿಗೆ ಗೊತ್ತಾಗುತ್ತೆ, ನಮಗೆ ಬೇಕಾಗಿರುವುದು ಮಾತ್ರವಲ್ಲ, ಇತರರಿಗೂ ಸಹಾಯ ಮಾಡಬೇಕು ಅಂತ. ಹಸಿದವರ ಹೊಟ್ಟೆ ತುಂಬಿಸಿದಾಗ ಸಿಗೋ ತೃಪ್ತಿಯ ಮೌಲ್ಯ ಲಕ್ಷಾಂತರ ರೂಪಾಯಿ ಸಂಪಾದಿಸಿದ್ರೂ ಸಿಗೋದಿಲ್ಲ. ಆಧುನಿಕ ಸವಾಲುಗಳಿಂದ ಮೌಲ್ಯಗಳನ್ನು ಕಾಪಾಡೋದು ಹೇಗೆ? ಈಗಿನ ಕಾಲದಲ್ಲಿ ಮೊಬೈಲ್, ಟಿವಿ, ಸಾಮಾಜಿಕ ಜಾಲತಾಣಗಳಿಂದ ನಮ್ಮ ಮೌಲ್ಯಗಳು ಕದಲಬಾರದು. ತಂತ್ರಜ್ಞಾನಕ್ಕೆ ಗಡಿರೇಖೆ. ಮೊಬೈಲ್ ನಮ್ಮ ಸೇವಕನಾಗಿರಬೇಕು, ನಾವು ಅದರ ಗುಲಾಮರಾಗಬಾರದು. ಕುಟುಂಬದ ಸಮಯ. ನೀವು ದೊಡ್ಡ ಆಫೀಸರ್ ಆಗಿರಬಹುದು ಅಥವಾ ಹೊರಗೆ ದಿನಪೂರ್ತಿ ದುಡಿಯೋ ಕಾರ್ಮಿಕರೇ ಆಗಿರಬಹುದು. ಮನೆಗೆ ಬಂದ ಮೇಲೆ ರಾತ್ರಿ ಊಟದ ಸಮಯದಲ್ಲಿ ಎಲ್ಲರೂ ಮೊಬೈಲ್ಗಳನ್ನು ಬೇರೆ ಕೋಣೆಯಲ್ಲಿ ಇಟ್ಟು ಬಿಡಿ. ಕನಿಷ್ಠ ಆ ಅರ್ಧ ಗಂಟೆ ಫ್ಯಾಮಿಲಿ ಟೈಮ್. ನೀವು ಮೊಬೈಲ್ ಬಳಸುತ್ತಾ ಊಟ ಮಾಡಿದರೆ ನಿಮ್ಮ ಮಗು ನಾಳೆ ನಿಮ್ಮನ್ನ ನಿರ್ಲಕ್ಷಿಸಿ ಫೋನಲ್ಲೇ ಮುಳುಗಿರುತ್ತೆ. ಗುಣಮಟ್ಟದ ಸಮಯ ಕೊಡೋದು ಇಂದಿನ ದೊಡ್ಡ ಮೌಲ್ಯ. ಕ್ಷಮೆಯೇ ದೊಡ್ಡ ಶಕ್ತಿ. ಯಾವುದೇ ಸಂಬಂಧ ಗಟ್ಟಿಯಾಗಿ ಇರಬೇಕಾದ್ರೆ ಕ್ಷಮಿಸೋ ಮನಸ್ಸು ಇರಲೇಬೇಕು. ವೈಷಮ್ಯ ಬಿಡುವುದು. ನಮ್ಮ ಕುಟುಂಬದಲ್ಲಿ ಯಾರೋ ಒಬ್ಬರು ಹಳೆಯ ತಪ್ಪನ್ನ ಮಾಡಿರಬಹುದು. ನಾವು ಅದನ್ನು ಹಿಡಿದುಕೊಂಡು ಕೂತ್ರೆ ಆ ಸಂಬಂಧ ಅಲ್ಲೇ ಮುರಿದು ಬೀಳುತ್ತೆ. ಒಂದು ಸಾರಿ ಆ ವ್ಯಕ್ತಿ ಮನಃಪೂರ್ವಕವಾಗಿ ಕ್ಷಮೆ ಕೇಳಿದರೆ ಅದನ್ನು ಮರೆತು ಬಿಡಿ. ಹಳೆಯ ದ್ವೇಷಗಳನ್ನು ಬಿಟ್ಟು ಬಿಡಬೇಕು ಅನ್ನೋ ಈ ಮೌಲ್ಯವನ್ನು ಮಕ್ಕಳು ನೋಡಿದಾಗ ಅವರ ಮನಸ್ಸು ಕೂಡ ದ್ವೇಷದಿಂದ ಹೊರಬಂದು ಮುಂದಿನ ಜೀವನದ ಕಡೆಗೆ ಗಮನ ಕೊಡುತ್ತೆ. ಕ್ಷಮಿಸೋದು ಅಂದರೆ ಸೋಲೋದು ಅಲ್ಲ, ಅದು ಬಂಧವನ್ನು ಗೆಲ್ಲೋದು. ನಾವು ನಮ್ಮ ಮಕ್ಕಳಿಗೆ ಕೋಟ್ಯಂತರ ರೂಪಾಯಿ ಆಸ್ತಿಯನ್ನು ಬಿಟ್ಟು ಹೋಗುವ ಬದಲು ಪ್ರಾಮಾಣಿಕತೆ, ಪ್ರೀತಿ, ಕರುಣೆ ಮತ್ತು ಶ್ರಮಕ್ಕೆ ಗೌರವ ಕೊಡುವ ಈ ಮೌಲ್ಯಗಳನ್ನು ಮಾತ್ರ ಬಿಟ್ಟು ಹೋಗೋಣ. ಯಾಕೆಂದರೆ ಮೌಲ್ಯಗಳು ಅವರನ್ನು ಬದುಕಿನ ಎಲ್ಲ ಪರೀಕ್ಷೆಗಳಲ್ಲೂ ಗೆಲ್ಲಿಸುತ್ತದೆ. ಸ್ನೇಹಿತರೆ, ನಾನು ಇವತ್ತು ಮಾತಾಡಿರುವಂತಹ ಮೌಲ್ಯಗಳು ಶ್ರೀಮಂತರಿಗಾಗಲಿ, ಬಡವರಿಗಾಗಲಿ, ಹಳ್ಳಿಯವರಿಗಾಗಲಿ, ನಗರದವರಿಗಾಗಲಿ ಎಲ್ಲರಿಗೂ ಅನ್ವಯಿಸುತ್ತದೆ. ಯಾಕೆಂದರೆ ಮನುಷ್ಯನ ಮನಸ್ಸು ಎಲ್ಲ ಕಡೆಯೂ ಕೂಡ ಒಂದೇ ಆಗಿರುತ್ತದೆ. ನಿಮ್ಮ ಮನೆಯೇ ನಿಮ್ಮ ಮಕ್ಕಳಿಗೆ ಮೊದಲ ಪಾಠಶಾಲೆ, ನೀವು ಅವರ ಮೊದಲ ಗುರುಗಳು. ಬನ್ನಿ, ಇಂದಿನಿಂದಲೇ ನಿಮ್ಮ ಮನೆಯನ್ನು ಮೌಲ್ಯಗಳ ಗಟ್ಟಿ ಪಾಠಶಾಲೆಯಾಗಿ ಕಟ್ಟೋಣ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಈ ಮೌಲ್ಯಗಳನ್ನು ಪ್ರತಿಯೊಬ್ಬರಿಗೂ ತಲುಪಿಸಬೇಕಾಗಿದೆ, ಹಾಗಾಗಿ ಶೇರ್ ಮಾಡಿ. ಮತ್ತು ನಿಮ್ಮ ಮನೆಯಲ್ಲಿ ನೀವು ಬೆಳೆಸೋ ಅತ್ಯಂತ ಮುಖ್ಯವಾದ ಮೌಲ್ಯ ಯಾವುದು ಅಂತ ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಒಳ್ಳೊಳ್ಳೆ ವಿಷಯಗಳನ್ನು ನೋಡೋಕೆ ನಾನು ಅನ್ಎಡಿಟೆಡ್ ಧ್ವನಿ ಮುದ್ರಿಕೆಯನ್ನು ತೆಗೆದುಕೊಂಡು ಬರುತ್ತೇನೆ.
ಹಾಗಾಗಿ ನನ್ನ Harshiya Bhanu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರೆಯಬೇಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.